ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರೇಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ನಮಸ್ಕಾರ, BKP news ಸಮಸ್ತ ವೀಕ್ಷಕರಿಗೂ ನಿಮ್ಮ ಮನುಆರಾದ್ಯಗುರೂಜಿ ಕಡೆಯಿಂದ ಶನಿವಾರದ ಶುಭೋದಯಗಳು. ಇವತ್ತು ಯಾರೆಲ್ಲ ಜನ್ಮದಿನ ಆಚರಿಸ್ಕೊಂತಾ ಇದ್ದೀರಾ, ವಿವಾಹ ವಾರ್ಷಿಕೋತ್ಸವ ಆಚರಿಸ್ತಿದ್ದೀರಾ ಅಂತವ್ರಿಗೆ ಶುಭಾಶಯಗಳು. ಇವತ್ತಿನ ಪಂಚಾಂಗ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಫಾಲ್ಗುಣ ಮಾಸ, ಶುಕ್ಲ ಪಕ್ಷ, ದ್ವಿತೀಯ ತಿಥಿ, ಪೂರ್ವಾಭಾದ್ರ ನಕ್ಷತ್ರ, ಸಾಧನೆ ಹೋಮಯೋಗ, ಬಾಲವಕರಣ ಇದೆ. ಇವತ್ತು ಕಾಲ ಬೆಳಿಗ್ಗೆ ಒಂಬತ್ತು ಮೂವತ್ತೇಳರಿಂದ ಹನ್ನೊಂದು ಗಂಟೆ ಆರು ನಿಮಿಷದವರೆಗೂ ಇರುತ್ತೆ. ಬನ್ನಿ, ಇವತ್ತು ಯಾರು ಜನ್ಮದಿನ ಕಳಿಸಿದರೆ ಅವ್ರ ಸಮಸ್ಯೆಯನ್ನು ಪರಿಹಾರ ಅಂತಕ್ಕಂಥದ್ದನ್ನ ಜಾತಕ ವಿಭಾಗದಲ್ಲಿ ನೋಡೋಣ. ಇವತ್ತು ರಮ್ಯಾ ಅವರು ಬೆಂಗಳೂರಿಂದ ಮೆಸೇಜ್ ಮಾಡಿದ್ದಾರೆ. ಗುರುಗಳೇ ನಮಸ್ತೆ, ವಿವಾಹ ಆಗಿ ನಾಲ್ಕು ವರ್ಷ ಆಯ್ತು, ಸಂತಾನ ವಿಚಾರದಲ್ಲಿ ಇನ್ನೂ ಶುಭ ಫಲ ಸಿಕ್ಕಿಲ್ಲ, ಸಮಸ್ಯೆ ನೋಡಿ ಅಂತ ಕಳಿಸಿದ್ದಾರೆ. ನಮಸ್ಕಾರ ರಮ್ಯಾ ಅವರೇ, ನೀವು ಹುಟ್ಟಿದ ದಿನಾಂಕ ಬಂದು ಹನ್ನೊಂದು ಹತ್ತು ಸಾವಿರದ ಒಂಬೈನೂರ ಎಂಬತ್ತೆಂಟು, ರಾತ್ರಿ ಎಂಟು ಗಂಟೆಗೆ ಮೈಸೂರಲ್ಲಿ ಜನನ. ಸಂತಾನ ವಿಚಾರ ನೋಡೋದಾದ್ರೆ ಪಂಚಮ ಸ್ಥಾನದಲ್ಲಿ ಶುಕ್ರಗ್ರಹ ಕೇತು ಜೊತೆ ಇದ್ದಾರೆ. ವ್ಯಯ ಸ್ಥಾನದಲ್ಲಿ ಲಗ್ನಾಧಿಪತಿ ಕುಜ ವಕ್ರಿಯಾಗಿದ್ದಾರೆ. ಚತುರ್ಥ ಸ್ಥಾನದಲ್ಲಿ ಚತುರ್ಥ ಸ್ಥಾನಾಧಿಪತಿ ಚಂದ್ರಗ್ರಹ ಬಂದು ಸಪ್ತಮ ಸ್ಥಾನದಲ್ಲಿ ನೀಚ ಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಆತ್ಮಕಾರಕ ರವಿ ಬಂದು ಆರನೇ ಸ್ಥಾನದಲ್ಲಿ ಆ, ಉಚ್ಚ ಬುಧನ ಜೊತೆ ಇದ್ದಾರೆ. ಈಗ ನಿಮ್ಗೆ ಶನಿ ದಶೆ ಶನಿ ಭುಕ್ತಿ ನಡೀತಾ ಇದೆ. ಇಲ್ಲಿ ಮೂರು ಸಮಸ್ಯೆಗಳು ನಿಮ್ ಜಾತಕದಲ್ಲಿ ಸಂತಾನಕ್ಕೆ ಅಡೆತಡೆ ಮಾಡ್ತಾ ಇದೆ. ಮೊದಲನೇದು ಶುಕ್ರ ಕೇತು ಜೊತೆಲಿರೋದ್ರಿಂದ ನಿಮ್ಮ ಕುಟುಂಬದಲ್ಲಿರ್ತಕ್ಕಂಥ ಒಂದು ಸ್ತ್ರೀ ಶಾಪದಿಂದ ನಿಮ್ಗೆ ಸಂತಾನ ಲೇಟ್ ಆಗ್ತಾ ಇದೆ. ಲಗ್ನಾಧಿಪತಿ ಕುಜಗ್ರಹ ವಕ್ರೆ ಆಗಿರೋದ್ರಿಂದ ನಿಮಗೆ ನಿಮ್ ಬಾಡಿ ಹೀಟ್ ಬಾಡಿ ಇರೋದ್ರಿಂದ ಸ್ವಲ್ಪ ಗರ್ಭಧಾರಣೆಗೆ ಕಷ್ಟ ಆಗ್ತಾ ಇದೆ. ಮತ್ತೆ ಆತ್ಮಕಾರಕ ರವಿ ಬಂದು ಆರನೇ ಸ್ಥಾನದಲ್ಲಿರೋದ್ರಿಂದ ವ್ಯಯಸ್ಥಾನಾಧಿಪತಿ ಗುರುನೇ ದ್ವಿತೀಯ ಸ್ಥಾನದಲ್ಲಿ ವಕ್ರೆ ಆಗಿದ್ದು ಜೀವಕ ಜೀವಕಾರಕ ಆಗಿರೋದ್ರಿಂದ ಸ್ವಲ್ಪ ಸಂತಾನಕ್ಕೆ ಲೇಟ್ ಆಗ್ತಾ ಇದೆ. ನೀವು ಒಂದು ಸ್ತ್ರೀ ಶಾಪವನ್ನ ನಿವಾರಣೆ ಮಾಡಿಕೊಂಡು ಆಸ್ಪತ್ರೆಗೆ ತೋರಿಸಿ ಒಳ್ಳೆ ಕಡೆ ಟ್ರೀಟ್ಮೆಂಟ್ ಮಾಡಿಸಿ ಆಗಸ್ಟ್ ನಂತರ ಸಂತಾನ ಯೋಗ ಇದ್ಯಮ್ಮ, ಒಳ್ಳೇದಾಗ್ಲಿ. ನಮಸ್ಕಾರ. ಬನ್ನಿ ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳಿಯೋಣ. ಮೇಷರಾಶಿ. ಮೇಷರಾಶಿಗೆ ಚತುರ್ಥಾಧಿಪತಿ ಬಂದು ಲಾಭಸ್ಥಾನದಲ್ಲಿ ಇರೋದ್ರಿಂದ ಭೂಮಿ ವಿಚಾರ, ಮನೆ ವಿಚಾರದಲ್ಲಿ ಶುಭವಾಗುತ್ತೆ. ವಾಹನ ತರಲಿಕ್ಕೆ ಹಣದ ಸಮಸ್ಯೆ ಆಗ್ತಕ್ಕಂಥದ್ದಾಗುತ್ತೆ. ಸ್ನೇಹಿತರ ಜೊತೆ ಇವತ್ತು ವಾದವಿವಾದವನ್ನ ಮಾಡಬಾರ್ದು. ತಾಯಿ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಇವತ್ತು ಕೆಲಸದ ಜಾಗದಲ್ಲಿ ಗುಪ್ತಶಕ್ತಿಗಳಿಂದ ತೊಂದರೆ ಆಗ್ತಕ್ಕಂಥದ್ದಾಗುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಆಗುತ್ತೆ. ಇವತ್ತು ದೂರ ಪ್ರಯಾಣ ಯೋಗ ಇದೆ. ಶುಭ ಸಂಖ್ಯೆ ಬಂದು ಒಂಬತ್ತು, ಅಶುಭ ಸಂಖ್ಯೆ ಬಂದು ಆರು.
ವೃಷಭ ರಾಶಿ. ವೃಷಭ ರಾಶಿಗೆ ತೃತೀಯಾಧಿಪತಿ ಬಂದು ದಶಮ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಕೆಲಸ ಕಾರ್ಯದಲ್ಲಿ ಸುತ್ತಾಟ ಆಗುತ್ತೆ. ಬರ್ಬೇಕಾದಂತ ಹಣ ಬರೋದಿಲ್ಲ. ಸಾಲಗಾರರ ಕಾಟದಿಂದ ಮನಸ್ಸಿಗೆ ಅಶಾಂತಿ ಆಗುತ್ತೆ. ಹೆಣ್ಮಕ್ಳಿಂದ ಹಣದ ಸಹಾಯ ಸಿಗುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಮನಸ್ತಾಪ ಆಗಂತದ್ದಾಗುತ್ತೆ. ಸರ್ಕಾರಿ ಕೆಲಸದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಐದು. ಮಿಥುನ ರಾಶಿ. ಮಿಥುನ ರಾಶಿಗೆ ದ್ವಿತೀಯಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಮಿಥುನ ರಾಶಿಯವರಿಗೆ ಶುಭ ದಿನ. ಆಕಸ್ಮಿಕ ಧನಯೋಗ ಇದೆ. ತಂದೆಯ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಕೆಲಸದ ಜಾಗದಲ್ಲಿ ಇವತ್ತು ವಾದವಿವಾದವನ್ನ ಮಾಡಬಾರದು. ವಾಹನ ಖರೀದಿ ವಿಚಾರದಲ್ಲಿ ಲಾಭ ಆಗುತ್ತೆ. ಕೋರ್ಟ್ ವಿಚಾರದಲ್ಲಿ ಜಯ ಆಗುತ್ತೆ. ಹೊಸ ವಸ್ತು ತರಲಿಕ್ಕೆ ಅತ್ಯಂತ ಶುಭ ದಿನ ಆಗಿದೆ. ಹೆಣ್ಮಕ್ಳಿಂದ ಇವತ್ತು ಅಧಿಕ ಖರ್ಚಾಗುತ್ತೆ. ಸಾಲ ಬರ್ತಕ್ಕಂತ ಸಾಲ ಸಿಗ್ತಕ್ಕಂತ ಶುಭ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಮೂರು. ಕಟಕ ರಾಶಿ. ಕಟಕ ರಾಶಿಗೆ ಲಗ್ನಾಧಿಪತಿ ಬಂದು ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಬೇರೆಯವರ ಹಣವನ್ನ ವಾಹನವನ್ನ ಉಪಯೋಗಿಸಿ ತೊಂದರೆ ಮಾಡ್ಕೊಂತಾರೆ, ಎಚ್ಚರಿಕೆಯನ್ನ ವಹಿಸ್ಬೇಕು. ವಿವಾಹ ವಿಚಾರದಲ್ಲಿ ಹಿನ್ನಡೆ ಆಗುತ್ತೆ. ಬರ್ಬೇಕಾದಂತ ಹಣ ಬರುವುದಿಲ್ಲ. ಸಾಲಗಾರ ಕಾಟದಿಂದ ಮನಸ್ಸಿಗೆ ಅಶಾಂತಿ ಆಗಂತದ್ದು. ಕೆಲಸ ಜಾಗದಲ್ಲಿ ಕೆಲಸ ಕಳ್ಕೊಂಡಂತ ಭಯ ಇದೆ. ಹೆಣ್ಮಕ್ಳಿಗೆ ಇವತ್ತು ಕೆಲಸ ಮಾಡ್ಬೇಕಾದ್ರೆ ಎಚ್ಚರಿಕೆಯನ್ನ ವಹಿಸ್ಬೇಕು. ಆಯುಧಗಳಿಂದ ಭಯ ಆಗಂತದ್ದಾಗುತ್ತೆ. ಇವತ್ತು ಕೆಲಸ ಕಾರ್ಯದಲ್ಲಿ ಸುತ್ತಾಟ ಆಗುತ್ತೆ. ಶುಭ ಸಂಖ್ಯೆ ಬಂದು ಎರಡು, ಅಶುಭ ಸಂಖ್ಯೆ ಬಂದು ಐದು. ಸಿಂಹರಾಶಿ. ಸಿಂಹರಾಶಿಗೆ ವ್ಯಯಾಧಿಪತಿ ಬಂದು ಸಪ್ತಮ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ವಿವಾಹ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಸೆಟ್ಟದಂತಹ ಮದುವೆಗಳು ಮುರಿದು ಬೀಳ್ತಕ್ಕಂಥದ್ದಾಗತ್ತೆ. ದಂಪತಿಗಳಿಗೆ ಮೂರನೇ ವ್ಯಕ್ತಿ ಕಡೆಯಿಂದ ಮನಸ್ತಾಪ ಆಗಂತದ್ದಾಗುತ್ತೆ. ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಲಾಭ ಆಗುತ್ತೆ. ದೂರ ಪ್ರಯಾಣ ಯೋಗ ಇದೆ. ವ್ಯಾಪಾರ ವ್ಯವಹಾರದಲ್ಲಿ ಹಿನ್ನಡೆ ಆಗುತ್ತೆ. ಬಟ್ಟೆ ಆಭರಣ ಖರೀದಿ ವಿಚಾರಕ್ಕೆ ಮನೆಯಲ್ಲಿ ಮನಸ್ತಾಪ ಆಗಂತದ್ದಾಗುತ್ತೆ. ವಿದ್ಯಾರ್ಥಿ ಇವತ್ತು ಅತ್ಯಂತ ಶುಭ ದಿನ ಆಗಿದೆ. ಕೃಷಿ ಜಮೀನು ಮಾರಾಟದಲ್ಲಿ ಲಾಭ ಆಗುತ್ತೆ. ಶುಭ ಸಂಖ್ಯೆ ಬಂದು ಒಂದು, ಅಶುಭ ಸಂಖ್ಯೆ ಬಂದು ಐದು. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಲಾಭಾಧಿಪತಿ ಬಂದು ಷಷ್ಠಮ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಕೆಲಸ ಜಾಗದಲ್ಲಿ ಶತ್ರು ಭಯ ನಿವಾರಣೆ ಆಗುತ್ತೆ. ಬರ್ಬೇಕಾದಂತ ಹಣ ಕೈ ಸೇರ್ತಕ್ಕಂಥ ಶುಭ ದಿನ ಆಗಿದೆ. ಸ್ನೇಹಿತರ ಜೊತೆ ಇವತ್ತು ಹಣದ ವ್ಯವಹಾರವನ್ನ ಮಾಡಬಾರ್ದು. ಹೆಣ್ಮಕ್ಳಿಗೆ ಇವತ್ತು ಕೆಲಸದ ಜಾಗದಲ್ಲಿ ಅಪಮಾನ ಆಗ್ತಕ್ಕಂಥದ್ದಾಗುತ್ತೆ. ಅಪಘಾತ ಭಯದಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಮಕ್ಕಳಿಗೆ ಇವತ್ತು ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುತ್ತೆ. ರೈತರಿಗೆ ಇವತ್ತು ಬೆಳೆದ ಬೆಳೆಗೆ ಲಾಭ ಸಿಗುವುದಿಲ್ಲ. ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಆಗುತ್ತೆ. ಶುಭ ಸಂಖ್ಯೆ ಬಂದು ಎಂಟು, ಅಶುಭ ಸಂಖ್ಯೆ ಬಂದು ಐದು. ತುಲಾರಾಶಿ. ತುಲಾರಾಶಿಗೆ ದಶಮಾಧಿಪತಿ ಬಂದು ಪಂಚಮ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಪತ್ನಿ ಆಸ್ತಿ ವಿಚಾರದಲ್ಲಿ ಲಾಭ ಆಗುತ್ತೆ. ಪ್ರೀತಿ ಪ್ರೇಮ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ವ್ಯಾಪಾರ ವ್ಯವಹಾರಗಳು ಚೆನ್ನಾಗಾಗ್ತಕ್ಕಂಥ ಶುಭ ದಿನ ಆಗಿದೆ. ಬೇಕರಿ ಅವರಿಗೆ, ಹೋಟೆಲ್ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಎಲೆಕ್ಟ್ರಿಕಲ್ ಕೆಲಸ ಮಾಡ್ತಕ್ಕಂಥವ್ರಿಗೆ, ಎಲೆಕ್ಟ್ರಾನಿಕ್ಸ್ ಕೆಲಸ ಮಾಡ್ತಕ್ಕಂಥವ್ರಿಗೆ ಇವತ್ತು ಸ್ವಲ್ಪ ವ್ಯಾಪಾರದಲ್ಲಿ ಹಿನ್ನಡೆ ಆಗುತ್ತೆ. ರೈತರಿಗೆ ಇವತ್ತು ಬೆಳೆದ ಬೆಳೆಗೆ ಲಾಭ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಸಾಕು ಪ್ರಾಣಿಗಳ ಮಾರಾಟದಿಂದ ಲಾಭ ಆಗುತ್ತೆ. ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಎರಡು.
ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಭಾಗ್ಯಾಧಿಪತಿ ಒಂದು ಚತುರ್ಥ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ತಂದೆಯಿಂದ ಮಕ್ಕಳಿಗೆ ವಾಹನ ಕೊಡಿಸ್ತಕ್ಕಂಥ ಶುಭ ದಿನ ಆಗಿದೆ. ಹೆಣ್ಮಕ್ಳಿಗೆ ಇವತ್ತು ಆಭರಣ ಬಟ್ಟೆ ವಿಚಾರದಲ್ಲಿ ಶುಭವಾಗುತ್ತೆ. ಕೆಲಸ ಜಾಗದಲ್ಲಿ ಹೆಣ್ಮಕ್ಳಿಂದ ತೊಂದರೆ ಆಗುವಂಥದ್ದು, ವ್ಯಾಪಾರ ವ್ಯವಹಾರದಲ್ಲಿ ಹಿನ್ನಡೆ ಆಗುವಂಥದ್ದಾಗುತ್ತೆ. ಕೃಷಿ ಜಮೀನ್ ಖರೀದಿ ವಿಚಾರದಲ್ಲಿ ಹಿನ್ನಡೆ ಆಗುತ್ತೆ. ರೈತರಿಗೆ ಇವತ್ತು ಸಂತಸ ದಿನ ಆಗಿದೆ. ವಿದ್ಯಾರ್ಥಿಗಳಿಗೆ ಇವತ್ತು ಲಾಭದ ದಿನ ಆಗಿದೆ. ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ಎಂಟು. ಧನುಸ್ಸು ರಾಶಿ. ಧನುಸ್ಸು ರಾಶಿಗೆ ಅಷ್ಟಮಾಧಿಪತಿ ಬಂದು ತೃತೀಯ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಕೆಲಸ ಜಾಗದಲ್ಲಿ ಗುಪ್ತ ಶತ್ರುಗಳಿಂದ ತೊಂದರೆ ಆಗಂತದ್ದಾಗುತ್ತೆ. ಸಾಲಗಾರರ ಕಾಟದಿಂದ ಮನಸ್ಸಿಗೆ ಅಶಾಂತಿ ಆಗುತ್ತೆ. ಬರ್ಬೇಕಾದಂತ ಹಣ ಬರೋದಿಲ್ಲ. ಇವತ್ತು ಮನೆಯಲ್ಲಿ ಬೇಡದ ವಿಚಾರವನ್ನ ಮಾತಾಡಬಾರ್ದು. ಇವತ್ತು ದೂರ ಪ್ರಯಾಣ ಯೋಗ ಇದೆ. ಆಸ್ಪತ್ರೆ ವಿಚಾರಕ್ಕೆ ಅಧಿಕ ಖರ್ಚಾಗುತ್ತೆ. ತಂದೆ ಮಾಡಿದ ಸಾಲದಿಂದ ಮನೆಯಲ್ಲಿ ಅಶಾಂತಿ ಆಗಂತದ್ದಾಗುತ್ತೆ. ಶುಭ ಸಂಖ್ಯೆ ಬಂದು ಎಂಟು, ಅಶುಭ ಸಂಖ್ಯೆ ಬಂದು ಐದು. ಮಕರ ರಾಶಿ. ಮಕರ ರಾಶಿಗೆ ಸಪ್ತಮಾಧಿಪತಿ ಬಂದು ದ್ವಿತೀಯ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ವಿವಾಹ ವಿಚಾರದಲ್ಲಿ ಶುಭವಾಗುತ್ತೆ. ಸೆಟ್ ಆಗಲ್ಲ ಅಂದ್ಕೊಂಡಿರ್ತಕ್ಕಂತಹ ಹುಡುಗ ಹುಡುಗಿನೇ ಸೆಟ್ ಆಗ್ತಕ್ಕಂತಹ ಶುಭ ದಿನ ಆಗಿದೆ. ಹಣದ ವಿಚಾರಕ್ಕೆ ಸಂಘದ ಜೊತೆ ಮನಸ್ತಾಪ ಆಗುತ್ತೆ. ಸ್ನೇಹಿತರಿಂದ ಹಣದ ಸಹಾಯ ಸಿಗ್ತಕ್ಕಂಥದ್ದು. ವಾಹನ ಮಾರಾಟದಿಂದ ಲಾಭ ಆಗಂತದ್ದಾಗುತ್ತೆ. ಕೆಲಸ ಜಾಗದಲ್ಲಿ ಇವತ್ತು ಕಾಣದ ಕೈಗಳಿಂದ ತೊಂದರೆ ಆಗಂತದ್ದಾಗುತ್ತೆ. ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ನಾಲ್ಕು. ಕುಂಭರಾಶಿ. ಕುಂಭರಾಶಿಗೆ ಷಷ್ಠಮಾಧಿಪತಿ ಬಂದು ಲಗ್ನ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಕೆಲಸ ಕಾರ್ಯಗಳು ಆಗೋದಿಲ್ಲ, ಸ್ವಲ್ಪ ಹಿನ್ನಡೆ ಆಗುತ್ತೆ. ಹೆಣ್ಮಕ್ಳಿಗೆ ಇವತ್ತು ಕೆಲಸ ಜಾಗದಲ್ಲಿ ಅಪಮಾನ ಆಗಂತದ್ದಾಗುತ್ತೆ. ಬರ್ಬೇಕಾದಂತ ಹಣ ಬರುವುದಿಲ್ಲ. ಮಾನಸಿಕ ಅಶಾಂತಿ ಇವತ್ತು ನಿಮ್ಮನ್ನ ಕಾಡುತ್ತೆ. ವಾಹನ ರಿಪೇರಿಗೆ ಅಧಿಕ ಖರ್ಚಾಗುತ್ತೆ. ದಾಂಪತ್ಯದಲ್ಲಿ ಕಲಹ ಆಗುವಂಥದ್ದು ಇವತ್ತು ಅಕ್ಕಪಕ್ಕದ ಮನೆ ಜೊತೆ ವಾದ ಆಗಂತದ್ದಾಗುತ್ತೆ. ಬಟ್ಟೆ ಆಭರಣ ವಿಚಾರಕ್ಕೆ ಸ್ವಲ್ಪ ಹಿನ್ನಡೆ ಆಗುತ್ತೆ. ರೈತ ಇವತ್ತು ರೈತರಿಗೆ ಇವತ್ತು ಬೆಳೆದಂತ ಬೆಳೆಗೆ ಲಾಭ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಇವತ್ತು ಔಷಧಿ ವ್ಯಾಪಾರಿಗಳಿಗೆ, ಔಷಧಿ ತಯಾರಕರಿಗೆ ವ್ಯಾಪಾರ ಚೆನ್ನಾಗಿ ಆಗುತ್ತೆ. ಶುಭ ಸಂಖ್ಯೆ ಬಂದು ಎಂಟು, ಅಶುಭ ಸಂಖ್ಯೆ ಬಂದು ಐದು. ಮೀನರಾಶಿ. ಮೀನರಾಶಿಗೆ ಪಂಚಮಾಧಿಪತಿ ಬಂದು ವ್ಯಯಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಮೀನರಾಶಿಯವರು ಹಣವನ್ನ ನೋಡಿ ಮಾಡಿ ಖರ್ಚು ಮಾಡಬೇಕು. ದುಂದು ವೆಚ್ಚವನ್ನ ಮಾಡಬಾರ್ದು. ವಾಹನ ಖರೀದಿ ವಿಚಾರಕ್ಕೆ ಮನೆಯಲ್ಲಿ ಮನಸ್ತಾಪ ಆಗುತ್ತೆ. ಕೆಲಸ ಕಳೆದುಕೊಂತಕ್ಕಂಥ ಭಯ ನಿಮ್ಮನ್ನ ಕಾಡುತ್ತೆ. ಹೆಣ್ಮಕ್ಳಿಗೆ ಇವತ್ತು ಬಟ್ಟೆ ಆಭರಣ ಖರೀದಿ ವಿಚಾರದಲ್ಲಿ ಲಾಭ ಆಗುತ್ತೆ. ದೂರ ಪ್ರಯಾಣ ಯೋಗ ಇದೆ. ದಂಪತಿಗಳು ಇವತ್ತು ದೂರ ಆಗಿರ್ತಕ್ಕಂಥ ದೂರದಂತಹ ದಂಪತಿಗಳು ಒಟ್ಟಾಗ್ತಕ್ಕಂಥ ಶುಭ ದಿನ ಆಗಿದೆ. ಉನ್ನತಾಧಿಕಾರಿಗಳ ಭೇಟಿಯಿಂದ ಲಾಭ ಆಗುತ್ತೆ. ರಾಜಕಾರಣಿಗಳ ಕೆಲಸ ಸ್ವಲ್ಪ ಹಿನ್ನಡೆ ಆಗುತ್ತೆ. ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಎಂಟು. ಇದಾಗಿತ್ತು ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲ. ನಮಸ್ಕಾರ.